ಮನೆಯಿಂದ ಹೋಗುವಾಗ ಚಪ್ಪಲಿ ಅಥವಾ ಶೂ ಹಾಕೋ ಮುನ್ನ ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಚಪ್ಪಲಿಯಲ್ಲಿ ಹಾವು ಸೇರಿಕೊಂಡಿರುವಂಥ ಘಟನೆ ಬೆಳಕಿಗೆ ಬಂದಿದೆ. ಹಾವು ಸೇರಿಕೊಂಡಿತ್ತು, ಜೊತೆಗೆ ಆ ಕಚ್ಚಿ ಸಾವನ್ನಪ್ಪಿರುವಂಥ ಘಟನೆ. ಕೊಳಕು ಮಂಡಲ ಹಾವು ಕಚ್ಚಿ ಪ್ರಕಾಶ್ ಅನ್ನುವಂಥ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. 41 ವರ್ಷ ಇವರಿಗೆ. ಬನ್ನೇರುಘಟ್ಟದ ರಂಗನಾಥ ಬಡಾವಣೆಯಲ್ಲಿ ಈ ಒಂದು ಘಟನೆ ಆಗಿದೆ. ಚಪ್ಪಲಿಯ ಒಳಗೆ ಈ ಕೊಳಕು ಮಂಡಲ ಹಾವು ಸೇರಿಕೊಂಡಿದೆ. ಹೊರಗಡೆ ಹೋಗುವಂಥ ಸಂದರ್ಭದಲ್ಲಿ ಈತ ಏನು ಮಾಡ್ತಾನೆ, ಚಪ್ಪಲಿ ಹಾಕಿಕೊಂಡಿರ್ತಾನೆ. ಇದೇ ಸಂದರ್ಭದಲ್ಲಿ ಸಿಟ್ಟಾಗಿ ಈ ರೀತಿಯಾಗಿ ವ್ಯಕ್ತಿಯನ್ನು ಕಚ್ಚಿ ಆ ವ್ಯಕ್ತಿ ಈಗ ಸಾವನ್ನಪ್ಪಿರುವಂಥ ಘಟನೆ ನಡೆದಿದೆ. ಚಪ್ಪಲಿಯಲ್ಲಿ ಹಾವು ಸೇರಿಕೊಂಡಿರೋದ್ರಿಂದಾಗಿ ಅಲ್ಲಿ ಅಂದರೆ ಈಗ ಆರಂಭದಲ್ಲಿ ಗೊತ್ತಾಗೋದಿಲ್ಲ. ಚಪ್ಪಲಿ ಹಾಕುವಂಥ ಸಂದರ್ಭದಲ್ಲಿ ಆ ಒಂದು ಕಚ್ಚು ಫೀಲ್ ಆಗುತ್ತಲ್ಲ, ಕಚ್ಚಿದ ತಕ್ಷಣ ಗೊತ್ತಾಗತ್ತೆ ಒಳಗಡೆ ಹಾವಿತ್ತು ಅಂತೇಳಿ. ಸೊ ಹಂಗಾಗಿ ನೀವು ಚಪ್ಪಲಿಯನ್ನು ಹಾಕುವಂಥ ಸಂದರ್ಭದಲ್ಲಿ ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಈ ನೋಡಿ, ಮಂಜು ಪ್ರಕಾಶ್ ಅನ್ನುವಂಥ ವ್ಯಕ್ತಿ 41 ವರ್ಷದ ವ್ಯಕ್ತಿ. ಆರಂಭದಲ್ಲಿ ಈತನಿಗೆ ಕಾಲು ಸರಿ ಇರಲಿಲ್ಲ, ಒಂದು ಕಾಲು ಕೂಡ ಮುರಿತ ಆಗಿದೆ ಅನ್ನುವಂಥ ಮಾಹಿತಿ. ಆದರೆ ಈತ ಇದ್ದಕ್ಕಿದ್ದ ಹಾಗೆ ಈತನಿಗೆ ಮಾಹಿತಿನೇ ಇರೋದಿಲ್ಲ, ಚಪ್ಪಲಿಯನ್ನು ಹಾಕ್ತಾನೆ, ಕಚ್ಚಿರೋದು ಕೂಡ ಈತನಿಗೆ ಗೊತ್ತಾಗಿರೋದಿಲ್ಲ. ಎಲ್ಲೆಲ್ಲಿ ಹೋಗಿ ಸುತ್ತಾಡ್ಕೊಂಡು ಕೊನೆಗೆ ಬಂದಾಗ ಮನೆಯಲ್ಲಿ ಬಂದು ರೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಆವಾಗ ಸತ್ತೋದಾದ ನಂತರ, ಅಂದರೆ ಸಾವನ್ನಪ್ಪ ಆದ ನಂತರ ಗೊತ್ತಾಗತ್ತೆ ಹಾವಿನಿಂದಾಗಿ ಈ ರೀತಿಯ ಸಾವು ಆಗಿದೆ ಅಂತೇಳಿ.
ಸುಮಾರು 12:45ಗೆ ನಮ್ಮ ಅಣ್ಣ ಚೊಪ್ಲಿನ ಹಾಕ್ಕೊಂಡು ಸರ್ಕಲ್ಗೆ ಹೋಗಿ ಕಬ್ಬಿನ ಜ್ಯೂಸು ತೊಗೊಂಬಂದಿದ್ದಾನೆ. ತೊಗೊಂಬಂದು ನಮ್ಮ ವೈಫ್ಗೆ ಕೊಟ್ಟು ನಮ್ಮ ಮದರ್ ಕೊಡಿ ಅಂತ ಹೇಳ್ಬಿಟ್ಟು ಹೋಗಿ ಮಲ್ಕೊಂಡಿದ್ದಾನೆ. ಸೊ ಸ್ವಲ್ಪ 1 ಅವರ್ ಆದಮೇಲೆ ಒಬ್ಬರು ಲೇಬರ್ ಬಂದ್ಬಿಟ್ಟು ನಮ್ಮ ಮನೆಗೆ ಬಂದಿರ್ತಾರೆ ಏನೋ ಒಂದು ಕೇಳೋದಕ್ಕೆ. ಆವಾಗ ಅವರು ನೋಡಿ ಐಡೆಂಟಿಫೈ ಮಾಡಿದ್ರು ಅಲ್ಲಿ ಹಾವಿದೆ ಅಂತ. ಸೊ ಅದನ್ನು ನಮ್ಮ ಫಾದರ್ ಒಬ್ಬರು ಐಡೆಂಟಿಫೈ ಮಾಡಿ ಅದನ್ನು ಅದು ಕೋಲಲ್ಲಿ ಹಿಂಗೆ ಎರ್ಚಿದ್ದಾರೆ. ಅದರಲ್ಲಿ ಚೊಪ್ಲಿ ಒಂದು ಕಡೆ ಬಿದ್ದಿದೆ, ಹಾವು ಸತ್ತು ಬಿದ್ದಿದೆ. ಸೊ ಅದರಿಂದ ನಮ್ಮ ಮದರ್ನ ಕರೀತಾರೆ. ನಮ್ಮ ಮದರ್ ಬಂದು ನೋಡಿದಾಗ ಅವ್ರಿಗೆ ಸ್ಟ್ರೈಕ್ ಆಗುತ್ತೆ, ಇದು ನಮ್ಮ ಮಂಜು ಅವ್ರ ಚೊಪ್ಲಿ ಅಂತ. ಅದರಲ್ಲಿ ಅವನು ಹಾಕ್ಕೊಂಡು ಹೋಗಿದ್ದಾನೆ, ಅದು ಸತ್ತೋಗಿದೆ ಅಂತ ಹೋಗಿ ಮತ್ತೆ ಹೋಗ್ಬಿಟ್ಟು ಬೆಡ್ಡಲ್ಲಿ ಚೆಕ್ ಮಾಡಿದಾಗ ಸೊ ಆವಾಗಲೇ ಅವರು ಡೆತ್ ಆಗಿದ್ದಾರೆ, ಅನ್ಕಾನ್ಷಿಯಸ್ ಸ್ಟೇಜಲ್ಲಿದೆ.
ಸಾಪ್ ಕಚ್ಚಿದ್ದು ಸಮಾಧಾನ ಸಾಪ್ ಕಚ್ಚಿದ್ದು ಸುಮ್ಮನೆ.
ಅಂದರೆ ಅದು ಅನಿಸ್ಲಿಲ್ಲ, ಕಚ್ಚಿದ್ದು ಪಾಪ ಇವನಿಗೆ ಅದು ಗೊತ್ತೇ ಆಗಲಿಲ್ಲ ಅಂತ ಅನ್ಸುತ್ತೆ. ಅಥವಾ ಒಳಗಡೆನೇ ಇತ್ತ, ಅಥವಾ ಕಚ್ಚಿ ಹೊರಗಡೆ ಹಾವು ಹೋಯ್ತಾ, ಇದೆಲ್ಲವೂ ಕೂಡ ಅನುಮಾನ ಇರುವಂಥದ್ದು. ಈಗ ನೀವು ಹಾವು ಕಚ್ಚಾದ ನಂತರ ಅಟ್ಲೀಸ್ಟ್ ಒಳಗಡೆ ಇರೋದಕ್ಕೂ ಆ ಫೀಲ್ ಅಂತೂ ಆಗತ್ತಲ್ವ, ಏನೋ ಇದೆ ಏನೋ ಇದೆ ಅನ್ನೋದು. ಅದನ್ನು ಹಾಕ್ಕೊಂಡು ಹೊರಗಡೆ ಹೇಗೆ ಹೋದರು ಅನ್ನೋದು. ಬಟ್ ಆರಂಭದಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರೋದು ಇದೇ ಹಾವು ಹಾವು ಕಚ್ಚಿರೋದ್ರಿಂದ ಕಚ್ಚಿ ಎಸ್ಕೇಪ್ ಆಗಿರಬಹುದು ಅನ್ನೋದು ಕೂಡ ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂಥದ್ದು. ಸೊ ಹಂಗಾಗಿ ಈ ಸಮಯದಲ್ಲಿ ಭಾಳ ಅಂದರೆ ಭಾಳ ಎಚ್ಚರವನ್ನು ವಹಿಸಬೇಕಾಗತ್ತೆ.